ಗವಿರಂಗ ಸ್ವಾಮಿ ಬೆಟ್ಟ ಇದೆಯಪ್ಪ ಅಲ್ಲಿ.
ಗುಡ್ಡ ಬೆಟ್ಟ ಎಲ್ಲ ದೇವಸ್ಥಾನ ಎಲ್ಲ ಚೆನ್ನಾಗೈತೆ, ಹೋಗಿ ನೀವು ನೋಡ್ಕೊ.
ನಮ್ಮ Ramanagara ದ ಮೋಸ್ಟ್ ಪವರ್ಫುಲ್ ಗಾಡ್ ಅಂತಾನೆ ಹೇಳ್ಬೋದು ಕಬ್ಬಾಳಮ್ಮ. ಬಹುಶಃ ಎಲ್ಲರಿಗೂ ಗೊತ್ತಿರುತ್ತೆ. ಅಲ್ಲಿ ಏನ್ ಕಾಣಿಸ್ತಾ ಇದೆ, ಕಬ್ಬಾಳಮ್ಮನ್ ಬೆಟ್ಟ ಅದು ನೋಡ್ತಾ ಇರ್ಬೋದು ನೀವು.
ಗಾಡೀಲಿ ಇಲ್ಲಿ ಹೋಗ್ಬೋದು, ಆ ಕಡೆ ಹೋಗ್ಬೋದು, ಎರಡು ಕಡೆ ಎರಡು ಕಡೆ ರೂಟ್ ಐತೆ.
ಹೌದಾ? ಸರಿ, ಎಷ್ಟು ದೂರ ಆಗುತ್ತೆ?
ಸುಮಾರು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ, ಮೂರು ಕಿಲೋಮೀಟ್ರ್ ನಾಲ್ಕು.
ಸ್ನೇಹಿತರೆ, ಈಗ ನೀವೇನ್ ನೋಡ್ತಾ ಇದ್ದೀರಾ, ಇದೇ ಗವಿರಂಗ ಸ್ವಾಮಿ ಬೆಟ್ಟಕ್ಕೆ ಹೋಗುವಂತ ದಾರಿ. ಆ, ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಹಂಗೇನೆ ನಮ್ಗಿಲ್ಲಿ ಇಲ್ಲಿನ ಸ್ಥಳೀಯ ಸ್ಕೂಲ್ ಹುಡುಗರು ಸಿಕ್ಕಿದ್ರು. ಆ ಇವ್ರು ಕೂಡ ಆಗಾಗ ಬೆಟ್ಟಕ್ಕೆ ಹೋಗ್ತಾ ಹೋಗ್ತಾ ಇರ್ತಾರಂತೆ. ಇವ್ರ ಎಕ್ಸ್ಪೀರಿಯನ್ಸ್ ನ ಕೇಳ್ಕೊಂಡ್ ಹಂಗೆ ಹೋಗೋಣ. ನಮಸ್ಕಾರ ಕಣ್ರಪ್ಪ.
ನಮಸ್ಕಾರ ಅಣ್ಣ.
ಆ, ನಿನ್ನ ಹೆಸ್ರೇನಪ್ಪ?
ನನ್ನ ಹೆಸರು ಸೃಜನ್ ಅಂತ.
ಸುಜನ್ ಅಂತ. ಯಾವ ಊರು?
ಇದೇ ಊರು ಅಣ್ಣ.
ಇದೇ ಊರಾ? ಬೆಟ್ಟಕ್ಕೆ ಹೋಗ್ತಾ ಇರ್ತೀಯಾ?
ಎಸ್ ಅಣ್ಣ.
ಬೆಟ್ಟ ಹೇಗಿದೆ ಏನು ಹೇಳಪ್ಪ.
ಅಲ್ಲಿ ಗಿಡ ಮರ ಪ್ರಾಣಿ ಎಲ್ಲ ಚೆನ್ನಾಗಿದೆ ಅಣ್ಣ.
ಹಾ. ಹಾ.
ನೀವು ಹೋಗಿ ಬಂದ್ ನೋಡಿ.
ಹಾ. ನಿನ್ನ ಹೆಸ್ರೇನಪ್ಪ?
ತೇಜಸ್ ಅಣ್ಣ.
ತೇಜಸ್. ನೀನ್ ಯಾವ ಊರು?
ಹಾ, ಇದೇ ಊರು ಅಣ್ಣ.
ಏನ್ ಓದ್ತಾ ಇದೀಯಾ?
ನೈನ್ತು.
ನೀನು ಬೆಟ್ಟಕ್ಕೆ ಹೋಗ್ತಾ ಇರ್ತೀಯಾ?
ಹಾ, ಹೋಗ್ತಾ ಇರ್ತೀನಿ ಅಣ್ಣ. ಗುಡ್ಡ ಬೆಟ್ಟ ಎಲ್ಲ ದೇವಸ್ಥಾನ ಎಲ್ಲ ಚೆನ್ನಾಗೈತೆ, ಹೋಗಿ ನೀವು ನೋಡ್ಕೊ.
ಹೇಗಿದ್ಯಪ್ಪ ಅಲ್ಲಿ? ನಿನ್ನ ಹೆಸ್ರೇನಪ್ಪ?
ಹಿತೇಶ್ ಅಂತ.
ನೀನ್ ಯಾವ ಊರು?
ಬೋಳಿ.
ಬೂವಳ್ಳಿನಾ? ಏನ್ ಓದ್ತಾ ಇರೋದು?
ಒಂಬತ್ತನೇ ಕ್ಲಾಸ್.
ಹೇಗಿದೆ ಬೆಟ್ಟ?
ಚೆನ್ನಾಗಿದೆ ಅಣ್ಣ, ಊರೆಲ್ಲ ಕಾಣುತ್ತೆ.
ಹ.
ಎಷ್ಟೇ ದೂರದಿಂದ ನಿಂತ್ಕೊಂಡು ನೋಡಿದ್ರು ಕಾಣುತ್ತೆ ಬೆಟ್ಟ.
ಹ ಹ ಹ.
ಹೊಳೆ ಇದೆ. ಆಮೇಲೆ ಕೆಳಗೆ ದೇವಸ್ಥಾನ ಇದೆ.
ಹ.
ಗವಿರಂಗನ ಸ್ವಾಮಿ ಬೆಟ್ಟದ ದೇವಸ್ಥಾನ ತುಂಬಾ ಚೆನ್ನಾಗೈತೆ.
Okay, thank you thank you ಕಣ್ರಪ್ಪ. Okay, ಹ್ಮ್ ಬಾಯ್ ಬಾಯ್.
thanks ಅಣ್ಣ, ಬಾಯ್ ಅಣ್ಣ.
ಮುಂದೆ.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಪ್ಪ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನಿವತ್ತು ಬೆಳ್ ಬೆಳಗ್ಗೆ ಬಂದಿರುವಂತಹ ಹೊಸ ಜಾಗ Ramanagara ದ Channapatna ಹತ್ರ ಇರುವಂತಹ ಗವಿರಂಗ ಸ್ವಾಮಿ ಬೆಟ್ಟ ನೋಡ್ತಾ ಇದ್ದೀರಾ. ನಾನು ಇವಾಗ ಬೆಟ್ಟದ ಮೇಲೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಆ ಬನ್ನಿ ನೋಡೋಣ, ಅದೇ ರೀತಿಯಾಗಿ ಬೆಟ್ಟದ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. ಆ ಯಾವ್ಯಾವ ಜಾಗ ಇದೆ, ಯಾವ ತರ ಇದೆ ಪ್ಲೇಸ್ ಅಂತೇಳಿ ತಿಳ್ಕೊಳ್ಳೋಣ, ಹೋಗೋಣ ಬನ್ನಿ. ಆ, ಈ ಬೆಟ್ಟಕ್ಕೆ ಬಂದ ತಕ್ಷಣ ನಮ್ಗೆ ಇದು ಎಂಟ್ರೆನ್ಸು. ನೀವು ಇಲ್ಲಿ ವೆಹಿಕಲ್ ತಗೊಬಂದ್ರೆ ಇಲ್ಲಿ ಪಾರ್ಕಿಂಗ್ ಮಾಡ್ಬೋದು. ಆ, ಇಲ್ಲಿ ಪಾರ್ಕಿಂಗ್ ಪಕ್ಕದಲ್ಲೇ ನಮ್ಗೆ ಕಾಣಿಸುತ್ತೆ ಫಸ್ಟ್ ದೇವಸ್ಥಾನ, ಕಾಲಭೈರವೇಶ್ವರ ದೇವಸ್ಥಾನ.
ಆ, ಸ್ನೇಹಿತರೆ, ಬೆಟ್ಟ ಆ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅದನ್ನ ನಾವು ಏನ್ ಹೇಳ್ಬೇಕು ಮಾತಲ್ಲಿ ಅನ್ನೋದು ನನಗೆ ಸಿಗ್ತಾ ಇಲ್ಲ. ಅಷ್ಟು ಆ, ಸಕ್ಕದಾಗಿ ಕಾಣಿಸ್ತಾ ಇದೆ. ನೀವೊಂದ್ಸಲ ನೋಡಿ, ಅಲ್ಲಿ ಫಾಗ್ ಕಾಣಿಸ್ತಾ ಇದೆ ಯಾವ ತರ ಅಂತ ಹೇಳಿ ಬೆಟ್ಟಗಳು. ಆ, ಹತ್ರ ಹೋಗೋಣ ಬನ್ನಿ. ಆ, ಅದೇ ರೀತಿಯಾಗಿ ಇಲ್ಲೊಂದು ಕಲ್ಯಾಣಿ ಇದೆ, ನೋಡ್ತಾ ಇರ್ಬೋದು ನೀವು. ಆ, ಈ ಕಡೆ ಹೋಗೋಣ ಬನ್ನಿ, ಬೆಟ್ಟದ ಈ ಕಡೆ ನೋಡಿ, ಇಲ್ಲಿ ಜಾಗ ಇದೆ, ಅಲ್ಲಿ ದೇವಸ್ಥಾನ ಇದೆ. ದೇವಸ್ಥಾನದಿಂದ ಈ ಕಡೆ ಬಂದ್ರೆ ನಿಮ್ಗೆ ಇಲ್ಲಿ ಬೆಟ್ಟ ಗುಡ್ಡಗಳು ಎಲ್ಲ ಕಾಣ್ತಾ ಇದೆ, ನೋಡ್ತಾ ಇರ್ಬೋದು ನೀವು.
Non più udrai farfallone amoroso, notte e giorno d'intorno girando, delle belle turbando il riposo, Narcisetto adoncino d'amor. Delle belle turbando il riposo, Narcisetto adoncino d'amor. Non più avrai questi bei panacchini, quel cappello leggero galante, quella chioma, quella...
ಇದ್ರೆ ನೀವೆಲ್ಲ ನೋಡಿರ್ಲಿ, ಇಷ್ಟೊಂದ್ವರೆಗೂ ನಾವು ಬೆಟ್ಟ ಸುತ್ತಮುತ್ತ ಯಾವ ತರ ಇದೆ ಪ್ರದೇಶ ಅಂತ ಹೇಳಿ ನೋಡ್ಕೊಂಡ್ ಬಂದು ತುಂಬಾ ಚೆನ್ನಾಗಿದೆ, ಒಳ್ಳೆ ಗ್ರೀನ್ರಿ. ಅದೇ ತರ ದೇವಸ್ಥಾನ ಆ ಕಡೆ, ಈ ಕಡೆ ನಾವೀಗ ನಿಂತಿರೋದು ವ್ಯೂ ಪಾಯಿಂಟ್ ಹತ್ರ. ಇಲ್ಲಿ ಏನ್ ನೋಡ್ತಾ ಇದ್ದೀರಾ ನೀವು, ಆ ಇಲ್ಲಿ ಅಕ್ಕಪಕ್ಕದಲ್ಲಿ ಇರ್ತಕ್ಕಂತ ಬೆಟ್ಟ ಗುಡ್ಡಗಳೆಲ್ಲ ನಮಗ್ ಕಾಣಿಸ್ತಾ ಇದೆ. ಅದೇ ತರ ನಮ್ಮ Ramanagara ದ ಮೋಸ್ಟ್ ಪವರ್ಫುಲ್ ಗಾಡ್ ಅಂತಾನೆ ಹೇಳ್ಬೋದು ಕಬ್ಬಾಳಮ್ಮ. ಬಹುಶಃ ಎಲ್ಲಾರ್ಗು ಗೊತ್ತಿರುತ್ತೆ. ಅಲ್ಲಿ ಏನ್ ಕಾಣಿಸ್ತಾ ಇದೆ, ಕಬ್ಬಾಳಮ್ಮನ್ ಬೆಟ್ಟ ಅದು ನೋಡ್ತಾ ಇರ್ಬೋದು ನೀವು, ಕಬ್ಬಾಳ ದುರ್ಗ. ಓಕೆನಾ ಸ್ನೇಹಿತರೆ, ಇವಾಗ ನಾನು ದೇವಸ್ಥಾನದ ಮುಂದೆ ನಿಂತಿದ್ದೀನಿ, ನೋಡ್ತಾ ಇರ್ಬೋದು ನನ್ನ ಹಿಂದೆ ದೇವಸ್ಥಾನ ಕಾಣಿಸ್ತಾ ಇದೆ. ಆ, ಅದೇ ತರ ಇಲ್ಲೊಂದು ಕಲ್ಯಾಣಿ ಸಹ ಇದೆ, ತುಂಬಾ ಚೆನ್ನಾಗಿದೆ. ಆ, ಇಲ್ಲಿನ ಇರು- ಇಲ್ಲಿ ಇರ್ತಕ್ಕಂತ ಸುತ್ತಮುತ್ತ ವಾತಾವರಣ ಇರ್ಬೋದು, ಬೆಟ್ಟ ಗುಡ್ಡಗಳಿರ್ಬೋದು, ಗಿಡ ಮರ ಇರ್ಬೋದು, ನಿಜಕ್ಕೂ ತುಂಬಾ ಚೆನ್ನಾಗಿದೆ. ನೀವು ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ಬಂದ್ರೆ ಒಂದು ಒಳ್ಳೆ ಸಮಯನ ಕಳಿಬೋದು ಇಲ್ಲಿ. ಅದೇ ತರ ದೇವಸ್ಥಾನದ ಹತ್ರ ಹೋಗೋಣ. ಹೋಗಕ್ಕೂ ಮುಂಚೆ ಒಂದು ವಿಶೇಷತೆ ಹೇಳ್ಬಿಡ್ತೀನಿ ನಾನು ದೇವಸ್ಥಾನದ ಬಗ್ಗೆ. karnataka ದಲ್ಲಿ ಇರುವಂತಹ ಕೆಲವೇ ಗವಿರಂಗನಾಥ ಸ್ವಾಮಿ ದೇವಸ್ಥಾನಗಳಲ್ಲಿ ಲಿಂಗ ರೂಪದಲ್ಲಿ ಇರುವಂತಹ ದೇವರಲ್ಲಿ ಈ ದೇವಸ್ಥಾನ ಸಹ ಒಂದು. ಈ ದೇವಸ್ಥಾನದಲ್ಲಿರುವಂತಹ ರಂಗನಾಥ ಸ್ವಾಮಿ ನಮ್ಗೆ ಇಲ್ಲಿ ಲಿಂಗ ರೂಪದಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಬನ್ನಿ ಹೋಗೋಣ, ನೋಡೋಣ.
ಈ ಸ್ಥಳದ ಐತಿಹಾಸಿಕ ಹಿನ್ನೆಲೆಯನ್ನ ನೋಡೋದಾದ್ರೆ ಇದು ಶೃಂಗು ಮಹಾಮುನಿಗಳ ತಪೋವನ ಹಾಗೂ ವನವಾಸದಲ್ಲಿ ಪಾಂಡವರು ಈ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು ಅಂತ ಸಹ ಹೇಳಲಾಗುತ್ತೆ. ಈ ಸ್ಥಳದ ಪ್ರಮುಖ ವಿಶೇಷತೆ ಉದ್ಭವ ಗವಿರಂಗನಾಥ ಸ್ವಾಮಿ ಯುಗ ಯುಗಗಳಿಂದ ವಿರಾಜಮಾನವಾಗಿ ಇಲ್ಲಿ ನೆಲೆಸಿದ್ದಾರೆ ಅನ್ನುವುದು ಭಕ್ತರ ನಂಬಿಕೆ. ಹಾಗೂ ಪ್ರತಿ ಶನಿವಾರ ಸ್ವಾಮಿಗೆ ವಿಶೇಷ ಪೂಜೆ ಜೊತೆಗೆ ಬರುವಂತ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತದೆ.
ನನಗೆ ಬೇಕಾದ ವರ ನಿನಗೆ ತಿಳಿಯದೆ ತಂದೆ. ಜನ್ಮ ಜನ್ಮಗಳಲ್ಲೂ ನಿನ್ನ ಭಕ್ತನಾಗಿರುವಂತೆ ಅನುಗ್ರಹಿಸು.
ತಥಾಸ್ತು.
ದೀರ್ಘಾಯುಷ್ಮಾನ್ ಸಿದ್ಧಿರಸ್ತು, ದೀರ್ಘಸುಮಂಗಲಿ ಸಿದ್ಧಿರಸ್ತು, ಆರೋಗ್ಯ ಪ್ರಾಪ್ತಿ ಸಿದ್ಧಿರಸ್ತು, ಇಷ್ಟ ಸಿದ್ಧಿರಸ್ತು. ಬೆಂಗಳೂರು ದಕ್ಷಿಣ ಜಿಲ್ಲೆ Channapatna ತಾಲೂಕು ಹನಿಯೂರು ಸಿಂಗರಾಯಪುರ ರಾಮೇಗೌಡನದೊಡ್ಡಿ ಕೋಡಿಹೊಸಳ್ಳಿ ಗ್ರಾಮಕ್ಕೆ ಸೇರುವಂಥ ದೇವಸ್ಥಾನ. ಇಲ್ಲಿ ಸುಮಾರು ಎಂಟು ನೂರು ವರ್ಷದ ಇತಿಹಾಸ ಇದೆ. ಶೃಂಗಮ ಋಷಿಯವರು ತಪಸ್ಸು ಮಾಡಿರುವಂತ ಜಾಗ ಇದು. ಇದು ಶ್ರೀಮನ್ ನಾರಾಯಣ ಲೋಕ ಕಲ್ಯಾಣವನ್ನು ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಋಷಿ ಶೃಂಗರು ಅವರು ಈ ಜಾಗದಲ್ಲಿ ತುಂಬಾ ಪವಿತ್ರವಾಗಿದೆ, ಇಲ್ಲಿ ಬಂದು ನೆಲೆಗೊಳ್ಳಿ ಅಂತ ಕೇಳ್ಕೊಂಡಾಗ ಸ್ವಾಮಿ ಶ್ರೀಮನ್ ನಾರಾಯಣ ಒಂದು ಎರಡು ನಿಮಿಷ ಯೋಚನೆ ಮಾಡಿಬಿಟ್ಟು ಆಯ್ತು ಅಂತ ಕೇಳ್ಕೊಂಡು ಹೊರಟು ಹೋದ್ರು. ಆಗ ಮತ್ತೆ ಆಷಾಢ ಮಾಸದಲ್ಲಿ ಪುಣ್ಯಕೋಟಿ ಅಂತ ಕಾಮಧೇನು ಆ ಅಂತ ಒಂದು ಹಸು ಬಂದ್ಬಿಟ್ಟು ಶ್ರೀ ಋಷಿಶೃಂಗ ಎನ್ನುವಂತವ್ರು ಬಂದು ಇಲ್ಲಿ ಐಕ್ಯ ಆಗ್ಲಿ ಅಂತ ಕೇಳಿದಾಗ ಅದು ಹಸು ಬಂದು ಸ್ವಾಮಿಗೆ ಹಾಲು ಕರೆದಾಗ ಅಲ್ಲಿ ನಮ್ಮ ಮುತ್ತಾಜ ಅವರ ಕಾಲದಿಂದನೂ ಇಲ್ಲಿ ಬಂದು ಸ್ವಾಮಿಗೆ ಹಾಲು ಕರೆದ್ರಿಂದ ಅವಾಗ ರಂಗ ಅನ್ನುವಂತ ಒಂದು ಈ ಹೆಸರಿನಲ್ಲಿ ಇಲ್ಲಿ ಸ್ವಾಮಿ ಉದ್ಭವ ಆಗಿದ್ದಾನೆ. ಇಲ್ಲಿ ತುಂಬಾ ಪ್ರಸಿದ್ಧವಾಗಿದೆ ಅಂತ ಅಂದ್ರೆ ಸುತ್ತ ಏಳಳ್ಳಿ ಊರಲ್ಲಿ ಮಳೆ ಬೆಳೆ ಇಲ್ಲ ಅಂತ ಅಂದ್ರೆ ರಂಗಸ್ವಾಮಿ ಬೆಟ್ಟಕ್ಕೆ ಹೋಗೋಣ ಅಂತ ಕೇಳಿ ಇಲ್ಲಿ ಬಂದು ಸ್ವಾಮಿನ ಉದ್ಭವ ಮೂರ್ತಿಗೆ ಪ್ರಸಾದ ಕೇಳ್ದ, ಹೂ ಪ್ರಸಾದ ಕೇಳಿದಾಗ ಹೂ ಪ್ರಸಾದ ಆಗ್ಬೋದು. ಸ್ವಾಮಿ ಮೇಲೆ ಆ ಪರ್ಕಾಯ ಪ್ರವಾಸ ಮಾಡಿ ಆಗ ಹೇಳ್ದಾಗ ನಲವತ್ತೆಂಟು ದಿವಸದಲ್ಲಿ ಇಪ್ಪತ್ತೊಂದು ದಿವಸದಲ್ಲಿ ಕೆರೆ ತುಂಬಿಸ್ತೀನಿ ಅಂದ್ರೆ ಅದೇ ರೀತಿ ಹಿಂದೆ ಎಲ್ಲ ಪವಾಡಗಳು ನಡೆದಿದೆ. ತುಂಬಾ ಈ ಭಯ ಭಕ್ತಿಯಿಂದ ಈ ಊರಿನ ಗ್ರಾಮಸ್ಥರು ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಏನೇ ಕೆಲಸ ಕಾರ್ಯಗಳನ್ನ ಬೇಕು ಕೇಳ್ಬೇಕು ಅಂತ ಬಂದು ಕೇಳಿದಾಗ ಹೂ ಪ್ರಸಾದ ಕೇಳ್ತಾರೆ. ಬಲಗಡೆ ಕೊಟ್ಟಾಗ ಸ್ವಾಮಿ ನಲವತ್ತೆಂಟು ದಿವಸದಲ್ಲಿ ನೆರವೇರಿಸ್ತಾನೆ. ಅದೇ ರೀತಿ ಸಂತಾನ ಪ್ರಾಪ್ತಿಯಲ್ಲಿ ಇಲ್ಲದೆ ಮೆಡಿಕಲ್ ಅಲ್ಲಿ ಡಾಕ್ಟರ್ಗಳು ಎಷ್ಟೋ ರೀತಿಯಲ್ಲಿ ಮೆಡಿಕಲ್ ಆಗಲ್ಲ, ಮಕ್ಳುಗಳು ಆಗಲ್ಲ ಅಂತ ಆದ್ರೂ ಫೈಲ್ಯೂರ್ ಆಗಿರೋದು ಇಲ್ಲಿ ಬಂದು ಪ್ರಸಾದ ಕೇಳಿದಾಗ ಪಿಂಡ್ ಪ್ರಸಾದ ಅಂತ ಸ್ವಾಮಿ ಮೇಲೆ ಇಟ್ಟು ಕೊಡ್ತೀವಿ. ಅದೇ ರೀತಿ ತುಂಬಾ ಪವಾಡಗಳು ನಡೆದಿದೆ. ಉದಾಹರಣೆಗಳು ಎಲ್ಲ ಸುಮಾರು ಹತ್ತು ವರ್ಷ ಹನ್ನೆರಡು ವರ್ಷ ಮಕ್ಕಳು ಆಗದೆ ಇರೋರ್ಗುನು ಇಲ್ಲಿ ಮಕ್ಕಳಾಗಿರೋದ್ರಿಂದ ಇಲ್ಲಿ ಅದರಿಂದ ತುಂಬಾ ವಿಜೃಂಭಣೆಯಿಂದ ನಡೀತದೆ ಸ್ವಾಮಿ. ಹಾಗೆ ವಿಶೇಷವಾಗಿ ಪೂಜೆಗಳು ಅಂತ ಅಂದ್ರೆ ಶ್ರಾವಣ ಮಾಸ ನಾಲ್ಕು ವಾರದಲ್ಲಿ ತುಂಬಾ ವಿಶೇಷವಾಗಿ ಸ್ವಾಮಿಗೆ ಇಲ್ಲಿ ನಡೀತದೆ. ಹತ್ತಾರು ಸಾವಿರ ಜನ ಬಂದು ಇಲ್ಲಿ ಸ್ವಾಮಿ ಕೃಪೆಗೆ ಪಾತ್ರರಾಗ್ತಾರೆ.
ಹ್ಮ್.
ಈ ಗವಿರಂಗಸ್ವಾಮಿ ದೇವಸ್ಥಾನವು Channapatna ತಾಲೂಕಿನಲ್ಲಿದೆ. ಬಹಳ ಪುರಾತನವಾದ ದೇವಸ್ಥಾನ, ಸುಮಾರು ಎಂಟುನೂರು ವರ್ಷಗಳ ಹಳೆಯ ಕಾಲದ ದೇವಸ್ಥಾನ. ಜರಿ ಬೆಟ್ಟ ಗುಡ್ಡ ನದಿ ಇವುಗಳ ಮಧ್ಯೆ ಪ್ರಕೃತಿ ಸೌಂದರ್ಯದಲ್ಲಿ ಸ್ವಾಮಿಯು ಬೆಟ್ಟದ ಮೇಲೆ ನೆಲೆಸಿದ್ದಾನೆ. ಮಹಾ ಪವಾಡ ಪುರುಷನಾಗಿರುತ್ತಾನೆ. ಮತ್ತೆ ಇಲ್ಲಿ ಭಕ್ತಾದಿಗಳು ಪ್ರಸಾದವನ್ನ ಶನಿ ಶನಿವಾರ ಹಂಚಲಾಗುತ್ತದೆ. ವರ್ಷಕ್ಕೆ ಒಮ್ಮೆ ಸಾಮೂಹಿಕ ಕಲ್ಯಾಣೋತ್ಸವವನ್ನು ನಡೆಸಲಾಗುತ್ತದೆ. ವೈಭೋಗದಿಂದ ಸ್ವಾಮಿಯನ್ನು ಮೆರವಣಿಗೆ ಮಾಡಿ ಸಕಲ ಜನ ಭಕ್ತಾದಿಗಳು ಭಾಗವಹಿಸಿ ಶ್ರೀ ಗವಿರಂಗ ಸ್ವಾಮಿಯ ಕೃಪೆಗೆ ಪಾತ್ರರಾಗಿರುತ್ತಾರೆ.
ನಾವೀಗ ನಿಂತ್ಕೊಂಡಿರುವಂತಹ ಒಂದು ಜಾಗ ಏನಿದೆ, ಇದು ದೇವಸ್ಥಾನದ ಮೇಲ್ಗಡೆ ಇರುವಂತಹ ಒಂದು ಜಾಗ. ಇಲ್ಲಿ ನಮಗೆ ಇಲ್ಲಿ ಮುಂದೆ ಇರ್ತಕ್ಕಂಥ ಗ್ರಾಮಗಳ ವ್ಯೂ ಪಾಯಿಂಟ್ ಇದೆ. ಅಂದ್ರೆ ಇಲ್ಲಿ ಮೇಲ್ ನಿಂತ್ಕೊಂಡು ನೋಡಿದ್ರೆ ನಮ್ಗೆ ಇಲ್ಲಿ ಮುಂದೆ ಇರುವಂತಹ ಊರುಗಳು ಕಾಣಿಸುತ್ತೆ. ನೀವೇನೀಗ ನೋಡ್ತಾ ಇದ್ದೀರಾ, ಇದು ಬಂದು ಸಿಂಗರಾಜಿಪುರ ಗ್ರಾಮ. ಅದೇ ತರ ಈ ಕಡೆ ಭಾಗದಲ್ಲಿ ಕಾಣಿಸ್ತಾ ಇರೋದು ನಮ್ಗೆ ಹನಿಯೂರು. ನೋಡ್ತಾ ಇರ್ಬೋದು ನೀವು ಯಾವ ತರ ಕಾಣುತ್ತೆ ಅಂತ ಹೇಳಿ. ಈ ಒಂದು ಸ್ಥಳ ನಿಮಗೆ Channapatna ಇಂದ ಹದಿನೈದು ಕಿಲೋಮೀಟರ್ ದೂರ ಆಗುತ್ತೆ. ಬೆಂಗಳೂರಿಂದ ಸುಮಾರು ನೂರಿಪ್ಪತ್ತು ಕಿಲೋಮೀಟರ್ ದೂರ ಆಗುತ್ತೆ. ಆ, ನೀವು ತುಂಬಾ ಆರಾಮಾಗಿ ಬರ್ಬೋದು. ರೋಡ್ ತುಂಬಾ ಚೆನ್ನಾಗಿದೆ, ಫೆಸಿಲಿಟಿ ಏನ್ ಸಮಸ್ಯೆ ಏನಿಲ್ಲ. ಆ, ಅದೇ ರೀತಿಯಾಗಿ ಆ, ದೇ- ಈ ಒಂದು ದೇವಸ್ಥಾನಕ್ಕೆ ನೀವು ಮಾರ್ನಿಂಗ್ ಟೈಮ್ ಅರ್ಲಿ ಬಂದ್ರೆ ಆ, ಇಲ್ಲಿ ಸುತ್ತಮುತ್ತ ಬೇರೆ ಬೆಟ್ಟ ಗುಡ್ಡಗಳು ಇರ್ಬೋದು, ಫಾಗ್ ಇರ್ಬೋದು, ಸನ್ರೈಸ್ ಇರ್ಬೋದು, ತುಂಬಾ ಅಂದ್ರೆ ತುಂಬಾನೇ ರೋಮಾಂಚನಕಾರಿಯಾಗಿ ನಿಮ್ಗೆ ಒಂದು ಒಳ್ಳೆ ಫೀಲ್ ಅಂತೂ ಕೊಟ್ಟೆ ಕೊಡುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿಸಿಟ್ ಮಾಡಿ, ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ನಿಮ್ಗೂ ಸಹ ಆಗುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ.